Ladies and gentlemen, ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಫೈಟ್ಗಾಗಿ ಬಿಗ್ ಫೈಟ್ ನಡೀತಾ ಇರುವಂತಹ ಸಂದರ್ಭದಲ್ಲೇ ಬಿಜೆಪಿ ಮಾಸ್ಟರ್ ಸ್ಟ್ರೋಕ್ ನೀಡಲಿಕ್ಕೆ ರೆಡಿಯಾಗಿದೆ. ಕಾಂಗ್ರೆಸ್ನ ಜಗಳದಲ್ಲಿ ಬಿಜೆಪಿ ಎಂಟ್ರಿಯಾಗಿದೆ. ದೇವೇಂದ್ರ ಫಡ್ನವೀಸ್ ಅವರ ಮುಖಾಂತರ ಬಿಜೆಪಿ ಕಾಂಗ್ರೆಸ್ ಒಳಜಗಳದಲ್ಲಿ ತನ್ನ ಬೇಳೆಯನ್ನ ಬೇಯಿಸಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದೆ. ಹಾಗಾದ್ರೆ ಏನಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ? ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಬೆಂಬಲಿಗರಿಂದ ಸರ್ಕಾರಕ್ಕೆ ಸಂಚಕಾರ ಬಂದಿದೆಯಾ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಕಳೆದ 6 ತಿಂಗಳಿಂದ ಸಿಎಂ ಬಣದ ಶಾಸಕರು ಹಂತ ಹಂತವಾಗಿ ಮೀಟಿಂಗ್ಗಳನ್ನು ಮಾಡಿ, ಸರಣಿ ಸಭೆಗಳನ್ನು ಮಾಡಿ, ಲಂಚ್ ಮೀಟಿಂಗ್, ಡಿನ್ನರ್ ಮೀಟಿಂಗ್, ದಲಿತ ಶಾಸಕರ ಮೀಟಿಂಗ್, ಈ ರೀತಿಯ ಸಭೆಗಳನ್ನು ಮಾಡಿ ರಾಜ್ಯ ಕಾಂಗ್ರೆಸ್ನಲ್ಲಿ ಹಲವಾರು ರೀತಿಯ ಬೆಳವಣಿಗೆಗೆ ಕಾರಣರಾಗಿದ್ದರು. ಈಗ ಈ ಎಲ್ಲ ಬೆಳವಣಿಗೆಗಳಿಗೂ ನವೆಂಬರ್ ಕ್ರಾಂತಿ ಎನ್ನುವ ಹೆಸರಿಟ್ಟಾಗ್ಲೇ ಕಾಂಗ್ರೆಸ್ನಲ್ಲಿ ತಳಮಳ ಶುರುವಾಗಿತ್ತು. ಕಾಂಗ್ರೆಸ್ನಲ್ಲಿ ಸರ್ಕಾರ ಪತನದ ಭೀತಿ ಹೆಚ್ಚಾಗಿತ್ತು. ಈಗ ಕಾಂಗ್ರೆಸ್ನ ಎರಡು ಕಣ್ಣುಗಳಂತಿರುವ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರಲ್ಲಿ ಒಬ್ಬರನ್ನ ನಿರಾಸೆ ಮಾಡಿದ್ರೂ ಕೂಡ ಕಾಂಗ್ರೆಸ್ಗೆ ನಿರಾಸೆ ಕಟ್ಟಿಟ್ಟ ಬುತ್ತಿ. ಬೇರೆ ದಿಕ್ಕಿನತ್ತ ರಾಜಕೀಯ ಹೊರಳೋದು ಶತಸಿದ್ಧ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇದೆ. ಯಾರ ಪರ ಯಾರ ವಿರೋಧವೂ ಬಾಯಿ ಬಿಡ್ತಾ ಇಲ್ಲ. ಇಂತಹ ಸಂದರ್ಭವನ್ನೇ ಉಪಯೋಗಿಸಿಕೊಂಡಿರುವ ಬಿಜೆಪಿ ರಾಜ್ಯ ಕಾಂಗ್ರೆಸ್ನ ಒಳಜಗಳದ ಲಾಭವನ್ನ ಪಡಿಲಿಕ್ಕೆ ಲೆಕ್ಕ ಹಾಕ್ತಾ ಇದೆ. ಈ ಮೂಲಕ ಈ ಒಳಜಗಳ ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ, ಟರ್ನ್ ತಗೊಳುತ್ತೆ ಅನ್ನೋದನ್ನ ಮಾನಿಟರ್ ಮಾಡಲಿಕ್ಕೆ ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಗೆ ನಿಗಾ ಇಡುವಂತೆ ಸೂಚಿಸಲಾಗಿದೆ. ದೇವೇಂದ್ರ ಫಡ್ನವೀಸ್ ಅವರು ಕರ್ನಾಟಕದ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಮಹಾರಾಷ್ಟ್ರದ ಮುಂಬೈಯಲ್ಲಿ ಕೂತ್ಕೊಂಡು ಪಡಿತಾ ಇದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಿದೆ ಹಾಗಾದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡಲೇಬೇಕು ಅಂತ ಹೈಕಮಾಂಡ್ ಏನಾದರೂ ಸೂಚಿಸಿದರೆ ಸಿದ್ದರಾಮಯ್ಯನವರ ನಡೆ ಏನಾಗಿರುತ್ತೆ? ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡೋದು ಬೇಡ, ಯಥಾಸ್ಥಿತಿ ಮುಂದುವರಿಯಲಿ ಅಂದ್ರೆ ಡಿಕೆ ಶಿವಕುಮಾರ್ ಅವರ ನಡೆ ಏನಾಗಿರುತ್ತೆ? ಈ ಎರಡೂ ಪಡೆಗಳನ್ನ, ಎರಡೂ ಬಣಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ಹೈಕಮಾಂಡ್ಗೆ ಸವಾಲಿನ ಕೆಲಸ ಅನ್ನೋ ಥರ ಈಗ ಆಗ್ತಾ ಇದೆ. ಇಂತಹ ವಾತಾವರಣದ ಲಾಭವನ್ನ ಬಿಜೆಪಿ ಬಳಸ್ಕೊಳ್ಳಿಕ್ಕೆ, ಮಾಸ್ಟರ್ ಸ್ಟ್ರೋಕ್ ನೀಡಲಿಕ್ಕೆ ಬಿಜೆಪಿ ನಾಯಕರು ರೆಡಿಯಾಗಿದ್ದಾರೆ.
DK Shivakumar ಕೂಡ ತನ್ನ ಬಳಿ ಇರುವ ಶಾಸಕರ ಸಂಖ್ಯೆಯನ್ನ ನಿಖರವಾಗಿ ಕನ್ಫರ್ಮ್ ಮಾಡಿಕೊಳ್ಳಿಕ್ಕೆ ಶಾಸಕರ ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಇಬ್ಬರು ಶಾಸಕರ ಸಹಿಯನ್ನು ಕೂಡ ಪಡೆದುಕೊಂಡು ಬಂದಿದ್ದಾರೆ. ಇದರ ಜೊತೆಗೆ ತನ್ನ ಬಳಿ 50 ಶಾಸಕರಿದ್ದಾರೆ ಅನ್ನೋದನ್ನ ಪರೇಡ್ ಮಾಡಿಸ್ಲಿಕ್ಕೂ ಕೂಡ DK Shivakumar ರೆಡಿಯಾಗಿದ್ದಾರೆ. ಹೀಗಾಗಿ ಹೈಕಮಾಂಡ್ ಏನಾದರೂ DK Shivakumar ಅವರಿಗೆ ಕಹಿಯನ್ನ ನೀಡಿ ನೋಡೋಣ ಮುಂದಿನ ಬಾರಿ, ಈ ಬಾರಿ ಬೇಡ ಅನ್ನುವ ಮಾತನ್ನೇನಾದರೂ ಹೇಳಿದ್ರೆ ಹೈಕಮಾಂಡ್ನಿಂದ ಅಂತರವನ್ನ ಕಾಯ್ದುಕೊಳ್ತಾ ಇರುವಂತಹ DK Shivakumar ಕಾಂಗ್ರೆಸ್ನಿಂದ ಹೊರ ಹೋಗ್ಲಿಕ್ಕೂ ಕೂಡ ರೆಡಿಯಾಗಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ DK Shivakumar ಯಾವತ್ತೂ ಕೂಡ ಬಿಜೆಪಿಯಿಂದನೂ ಕೂಡ ಬಿಜೆಪಿಯ ನಾಯಕರಿಗೂ ಕೂಡ ಸಮಾನ ಅಂತರದಲ್ಲಿದ್ದರೂ ಕೂಡ ಬಿಜೆಪಿ ನಾಯಕರೊಂದಿಗೆ ಚೆನ್ನಾಗಿಯೇ ಇದ್ರು DK Shivakumar. ಬಿಜೆಪಿಯ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ಕೆಲವೊಂದು ನಡೆಗಳನ್ನ DK Shivakumar ಮೊದಲಿಂದನೂ ತೋರಿಸ್ಕೊಂಡು ಬಂದಿದ್ರು. ಇಂತಹ ಸಂದರ್ಭದಲ್ಲಿ DK Shivakumar ಅವರನ್ನ ಸಂಪರ್ಕಿಸಲಿಕ್ಕೆ, DK Shivakumar ಅವ್ರನ್ನ ಅಪ್ರೋಚ್ ಆಗಲಿಕ್ಕೆ ಬಿಜೆಪಿಗೆ ಕಷ್ಟ ಆಗ್ತಾ ಇಲ್ಲ. ಹೀಗಾಗಿ ತನ್ನದೇ ಆದಂತಹ ಸೋರ್ಸ್ ಮೂಲಕ DK Shivakumar ಅವರನ್ನ ಸಂಪರ್ಕಿಸಿರುವಂತಹ ಬಿಜೆಪಿ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ನಡೆಸಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಏನೇನು ಲೆಕ್ಕಾಚಾರಗಳು ನಡೀತಾ ಇದೆ, ಈ ಎಲ್ಲ ಲೆಕ್ಕಾಚಾರಗಳು ಬುಡಮೇಲಾಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಬಿಜೆಪಿ ಮಾಸ್ಟರ್ ಸ್ಟ್ರೋಕ್ ನೀಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. DK Shivakumar BJP ಪಾಲಾಗುವ ಸಾಧ್ಯತೆಯನ್ನ ಅಲ್ಲಗಳೆಯೋದಂತೂ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ರಾಜ್ಯ ರಾಜಕಾರಣದಲ್ಲಿ ನಿರ್ಮಾಣವಾಗಿದೆ. ಇದೆಲ್ಲ ಯಾವ ರೀತಿ ಟರ್ನ್ ತೆಗೆದುಕೊಳ್ಳುತ್ತೆ ಕಾದ್ ನೋಡಬೇಕಾಗಿದೆ ವೀಕ್ಷಕರೇ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.